ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಒಂದೊಂದೇ ಒಂದೊಂದೇ ವರ್ಗವನ್ನು ತುಳಿತಾ ಬರ್ತಾ ಇರ್ತಕ್ಕಂತಹ ಅಗ್ರಿಗೇಟರ್ ಕಂಪ್ನಿಗಳು, ಅದಕ್ಕೊಂದಿಷ್ಟು ಜನ ಫಾಲೋವರ್ಸ್ ಇಟ್ಕೊಂಡಿರ್ತಕ್ಕಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್. ಒಂದು ವಿಡಿಯೋ ಇದೆ, ಹಾಕ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಹಾಗೆ ಈ ವಿಚಾರವನ್ನು ಅತಿ ಹೆಚ್ಚು ಚಾಲಕರುಗಳಿಗೆ ಶೇರ್ ಮಾಡಿ ಸ್ನೇಹಿತರೆ.
ಒಂದ್ ಐಟಮ್ ನ ಇನ್ನೊಂದ್ ಕಡೆ ಕಳ್ಸಕ್ಕೆ, ಇನ್ನೊಂದಿಷ್ಟು ಗೂಡ್ಸ್ ಐಟಮ್ ನ ಬೇರೆ ಕಡೆ ಕಳ್ಸೋದಕ್ಕೆ ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡ್ತಿರುವ ಪಿಕ್ ಪೋರ್ಟ್ ಆಪ್ ಇವಾಗ ನಮ್ ಜೊತೆ ಇದೆ. ನೀವು ಡ್ರೈವರಾ? ನಿಮ್ಮ ಹತ್ರ two wheeler, three wheeler, four wheeler vehicle ಇದೆನಾ? ಹಾಗಿದ್ರೆ ನೀವು ನಿಮ್ಮ ವೆಹಿಕಲ್ ನ ಪಿಕ್ ಪೋರ್ಟ್ ಕಂಪನಿಗೆ ಜಾಯಿನ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಅರ್ನ್ ಮಾಡಬಹುದು. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದ ರಿಜಿಸ್ಟ್ರೇಷನ್ ಫೀಸ್ ಇರಲ್ಲ, ಹಾಗೆ ಹಿಡನ್ ಚಾರ್ಜಸ್ ಅಂತೂ ಇರೋದೇ ಇಲ್ಲ. ಪಿಕ್ ಪೋರ್ಟ್ ಆಪ್ ಈಗಾಗಲೇ ಬ್ಯಾಂಗ್ಳೂರ್, ಮೈಸೂರು, ಹುಬ್ಳಿ, ಮ್ಯಾಂಗ್ಳೂರ್, ಧಾರವಾಡ, ದಾವಣಗೆರೆ, ಶಿವಮೊಗ್ಗ, ಕಲಬುರಗಿ, ಬೆಳಗಾವಿ, ಬಿಜಾಪುರ್ ಈ ಎಲ್ಲ
ನೋಡಿದ್ರಲ್ಲ, ಇದೇ ಇನ್ಫ್ಲೂಯೆನ್ಸರ್ಸು, ಇದೇ ಕಂಪನಿಗಳು ಆಟ. ಇವತ್ತು ಬೆಂಗಳೂರಿನಲ್ಲಿ ಏನು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಸ್ವಂತ ಉದ್ಯಮ ಅಂತ ಆರಂಭ ಮಾಡಿದಂತಹ ನನ್ನಂಥ ಹಲವಾರು ಚಾಲಕರುಗಳು ಇವತ್ತು ಬದುಕು ಆಲ್ರೆಡಿ ಬೀದಿಗೆ ಬಂದು ನಿಂತು ಹೋಗುವಂತಹ ಪರಿಸ್ಥಿತಿ ಒಳಗಡೆ ನಿಂತಿದೆ. ಇದಕ್ಕೆ ಕೇವಲ ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು ಅಂತಲ್ಲ, ಪ್ರತಿಯೊಂದು ವಾಹನಗಳು ಏನು ನಿಮ್ಮ ಸ್ವಂತ ಉದ್ಯಮ ಅಂತ ತಾವುಗಳು ಏನು ಆರಂಭ ಮಾಡ್ತೀರಾ, ಉದಾಹರಣೆಗೆ ಆಟೋ ಓಡಿಸೋದಾಗ್ಬೋದು, ಕ್ಯಾಬ್ ಓಡಿಸೋದಾಗ್ಬೋದು, ಮತ್ತು ಗೂಡ್ಸ್ ಗಾಡಿಗಳು ಮತ್ತು ದೊಡ್ಡ ದೊಡ್ಡ ಫೋರ್ not seven ಅಂತಹ ದೊಡ್ಡ ದೊಡ್ಡ ಗಾಡಿಗಳಿಗೂ ಕೂಡ ಈ ಥರ ಅಗ್ರಿಗೇಟರ್ ಕಂಪನಿಗಳು ಬಂದು ನಿಂತು ಹೋಗಿದ್ದಾರೆ. ಇವತ್ತು ಒಂದು ಲೆಕ್ಕ ಕೇಳಬೇಕು ಅಂದರೆ, ಬಂಡವಾಳ ಹಾಕಿರೋರು ನಾವಾದರೂ ಕೂಡ ಬೇರೆಯವರ ಹೇಳದಂತೆ ಅವರ ಜೀತದಾಳು ಪದ್ಧತಿಯ ವ್ಯವಸ್ಥೆ ಒಳಗಡೆ ಕೆಲಸ ಮಾಡುವಂತಹ ಒಂದು ವ್ಯವಸ್ಥೆಗೆ ನಾವು ಬಂದು ನಿಂತು ಹೋಗಿದ್ದೀವಿ. ಇವತ್ತು ಏನೂ ಇಲ್ಲದೆ ಬರೀ ಒಂದು ಆ್ಯಪನ್ನು ಇಟ್ಕೊಂಡು ಬಂದು ಇಡೀ ಚಾಲಕ ವರ್ಗರನ್ನ ವರ್ಗದಲ್ಲಿರ್ತಕ್ಕಂತಹ ಎಲ್ಲರನ್ನು ಕೂಡ ಹಾಳು ಮಾಡುವಂತಹ ಇಂಥ ಅಗ್ರಿಗೇಟರ್ ಕಂಪನಿಗಳ ವಿರುದ್ಧವಾಗಿ ಏನೋ ಜಿಲ್ಲಾಡಳಿತ ಕೇಂದ್ರಗಳು ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಾವುಗಳಿದ್ದೀರಾ, ದಯವಿಟ್ಟು ತಾವೆಲ್ಲರೂ ಕೂಡ ಇಂತಹ ಆ್ಯಪ್ಗಳನ್ನು ಧಿಕ್ಕರಿಸಿ ತಾವೇನೋ ಇವತ್ತು ಸೇವೆ ಕೊಡ್ತಾ ಇದ್ದೀರಾ ಸಾರ್ವಜನಿಕರಿಗೆ, ಆ ಥರದ ಸೇವೆಗಳಲ್ಲೇ ಮುಂದುವರಿಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೂ ಒಂದು ಮಾತು ಹೇಳ್ತಾರೆ, ಕೇಳ್ಕೊಂಡು ಬನ್ನಿ.
ಅತಿ ಕಮ್ಮಿ ಬೆಲೆಗೆ ಡೆಲಿವರಿ ಕೊಡ್ತೀವಿ.
ಅಲ್ಲ, ಅತೀ ಕಡಿಮೆ ಬೆಲೆಗೆ ಏನು ಇವ್ರ ಅಪ್ಪ ಬಂಡವಾಳ ಹಾಕ್ತಾನೆ ತಗೊಂಡು ಬಂದು, ಇವತ್ತೊಂದು ಆಟೋ ರಿಕ್ಷಾ ತಗೊಂಡು ಬಂದು ರೋಡಿಗೆ ನಿಲ್ಸ್ಕೊಂಡು ಗುಜರಾತ್ನಿಂದ ಬಂದಂತಹ ಶೇಟುಗಳಿಗೆ, ಕೆಲವು ಬಕೆಟ್ ಹಿಡಿಯೋ ಸಂಘಟನೆ ನಾಯಕರುಗಳಿಗೆ ಎಲ್ಲರೂ ಸೇರಿಸಿ ಇವತ್ತು ನಾಲ್ಕು ಲಕ್ಷ ರೂಪಾಯಿ ಮೇಲಾಗುತ್ತೆ ಒಂದು ಗಾಡಿ ಆಟೋ ರಿಕ್ಷಾ ತಗೊಂಡು ಬಂದು ರಸ್ತೆಗೆ ಹಾಕ್ಕೊಳ್ತೀವಿ. ಅದೇ ರೀತಿ ಕ್ಯಾಬ್ಗಳು, ಅದೇ ರೀತಿ ಗೂಡ್ಸ್ ಗಾಡಿಗಳು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀವಿ, ಅತಿ ಕಡಿಮೆ ರೇಟಿಗೆ ಸೇವೆಯನ್ನು ಕೊಡಬೇಕಂತೆ. ಡೀಸೆಲ್ ಯಾರು ಹಾಕಿಸ್ತಾರೆ, ಗಾಡಿ ಮೇಂಟೆನೆನ್ಸ್ ಯಾರು ಮಾಡಿಸ್ತಾರೆ, ರಸ್ತೆಯ ಟೋಲ ಯಾರು ಕಟ್ತಾರೆ? ಇವ್ರಿಗೇನು ಬಂದ್ಬಿಟ್ಟು ಹಾಕ್ಬಿಟ್ಟು ನಮ್ಮ ಕೆಲವು ಚಾಲಕರುಗಳು ಕೂಡ ಇಂತಹ ಇನ್ಫ್ಲೂಯೆನ್ಸರ್ ವಿಡಿಯೋಗಳಿಗೆ ಅಡಿಟ್ ಆಗಿ ಹೋಗಿ ಕಂಪನಿಗಳ ಜೊತೆ ಟೈ ಅಪ್ ಆಗ್ತೀರಾ. ಬೇಡ. ನಿಮ್ಮ ನಿಮ್ಮ ಉದ್ಯಮವನ್ನ ಆರಂಭ ಮಾಡಿದ್ದೀರಾ, ನಿಮ್ಮ ನಿಮ್ಮ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ನಿಮ್ಮ ಕೈಲಾದಷ್ಟು ಸಾರ್ವಜನಿಕರಿಗೆ ಸೇವೆ ಕೊಡೋದ್ರ ಜೊತೆಯಲ್ಲಿ ನಿಮ್ಮ ಕುಟುಂಬಗಳನ್ನ ಸುಭದ್ರವಾಗಿ ಕಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಂಥ ಇನ್ಫ್ಲೂಯೆನ್ಸರ್ ವಿಡಿಯೋಗಳನ್ನ ನಂಬಬೇಡಿ ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದ.